ಹಲೋ ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ JS Gnan ಹಬ್ಗೆ ಸ್ವಾಗತ. ಇಂದು ನಾವು ಸವಿಗನ್ನಡ 4ನೇ ತರಗತಿ ಅಭ್ಯಾಸ ಸಹಿತ ಪಠ್ಯಪುಸ್ತಕದಲ್ಲಿರುವ 15ನೇ ಪಾಠವಾದಂಥ ದುಡಿಮೆಯ ಗರಿಮೆ ಈ ಪಾಠದ, ಇದು ಪದ್ಯ ಆಗಿದೆ. ಈ ಪಾಠದ ನಂಬರು 15, ದುಡಿಮೆಯ ಗರಿಮೆ, ಇದು ಪದ್ಯ. ಈ ಪದ್ಯದ explanation ಅಂದರೆ ಇದರ ವಿವರಣೆಯನ್ನು ತಿಳ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ಮಕ್ಕಳೇ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನೀವು ನನ್ನ ಮುಂದಿನ ವಿಡಿಯೋಸನ್ನು ನೋಡಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾದರೆ ಈಗ ಶುರು ಮಾಡೋಣ. ಕಲಿಕೆಗೆ ದಾರಿ. ನಿನಗೆ ತಿಳಿದಿರುವ ವೃತ್ತಿ ಅಥವಾ ಉದ್ಯೋಗ ಹಾಗೂ ಅಲ್ಲಿ ಬಳಸುವ ಪರಿಕರಗಳ ಬಗ್ಗೆ ಶಿಕ್ಷಕರೊಡನೆ ಚರ್ಚಿಸಿ. ನೋಡಿ, ನಿಮಗೆ ಯಾವುದಾದ್ರೂ ಕೆಲಸ ಅಥವಾ ಉದ್ಯೋಗ, ವೃತ್ತಿ ಅಥವಾ ಉದ್ಯೋಗ ಹಾಗೂ ಅಲ್ಲಿ ಬಳಸುವ ಪರಿಕರಗಳ ಬಗ್ಗೆ ಶಿಕ್ಷಕರೊಡನೆ ಚರ್ಚಿಸಿ. ನಿಮಗೆ ಯಾರಾದರೂ ಕೆಲಸ ಮಾಡೋರು ಬಗ್ಗೆ ಗೊತ್ತಿದ್ದರೆ, ಅವರ ಇನ್ಸ್ಟ್ರುಮೆಂಟ್ಸು ಅಥವಾ ಎಕ್ವಿಪ್ಮೆಂಟ್ಸ್ ಏನೇನು ಅದ್ರ ಬಗ್ಗೆ ಮಾಹಿತಿ ಇದ್ದರೆ ನಿಮ್ಮ ಟೀಚರ್ ಜೊತೆ ಇದನ್ನು ಡಿಸ್ಕಸ್ ಮಾಡಿ ಅಂತ ಹೇಳ್ತಾ ಇದ್ದಾರೆ ಮಕ್ಕಳೇ. ಅಂದರೆ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಈ ಪದ್ಯ ಆಗಿದೆ. ಇದರ ಹೆಸರು ದುಡಿಮೆಯ ಗರಿಮೆ ಅಂತ. ದುಡಿಮೆ ಅಂದರೆ ಏನು? ನಾವು ದಿನನಿತ್ಯ ಪ್ರತಿಯೊಬ್ಬರೂ ಒಂದೊಂದು ಕೆಲಸಗಳನ್ನು ಮಾಡಿಕೊಂಡು ಜೀವನ ನಡೆಸ್ತೀವಿ. ಒಬ್ಬೊಬ್ಬರು ಒಂದೊಂದು ಕಾಯಕವನ್ನು ನಡೆಸ್ತೀವಿ. ಈ ಕಾಯಕ ಗರಿಮೆ ಅಂತ ಹೇಳಿದ್ರೆ ಇದರ ಮಹತ್ವ. ದುಡಿಮೆ ಅಂದರೆ ನಾವು ಮಾಡುವ ಕಾಯಕ, ಇದರ ಮಹತ್ವದ ಬಗ್ಗೆ ಒಂದು ಪದ್ಯವನ್ನು ನಮಗೆ 4th standard 15ನೇ ಪಾಠದಲ್ಲಿ ನಮಗೆ ಹೇಳಿದ್ದಾರೆ. ಬನ್ನಿ ತಿಳ್ಕೊಳ್ಳೋಣ. ಈ ಪದ್ಯದಲ್ಲಿ 4 ಪ್ಯಾರಾಗ್ರಾಫ್ ಇದೆ. ಈ 4 ಪ್ಯಾರಾಗ್ರಾಫಲ್ಲಿ ಒಂದೊಂದು ರೀತಿಯ ದುಡಿಮೆ ಮಾಡುವವರ ಬಗ್ಗೆ ಒಗಟಿನ ಥರ ಹೇಳಿದ್ದಾರೆ. ಈ ಒಗಟನ್ನು ನೀವು ಬಿಡಿಸ್ಬೇಕು. ಇದು ಈ ಪದ್ಯದ ಸ್ಪೆಷಾಲಿಟಿ ಆಗಿದೆ. ಈ ಪದ್ಯವನ್ನು ಬರೆದವರು VP Kulavarma ಅಂತ ಅನ್ನೋರು. ನೋಡಿ, ಬನ್ನಿ ನೋಡೋಣ. ಮೊದಲನೇ ಪ್ಯಾರಾದಲ್ಲಿ ಏನು ಹೇಳ್ತಿದ್ದಾರೆ? ಕಬ್ಬಿಣ ಕುಟ್ಟುತ್ತಾ ಹಾರೆಯ ಮಾಡುತ್ತಾ ಮುದದಿಂದ ಕೊಡುವೆನು ರೈತನಿಗೆ. ನೋಡಿ, ಇದು ಮೊದಲನೆಯ ದುಡಿಮೆ ಮಾಡುವವರು ಯಾರು ಅಂತ ನಾವು ಮೊದಲು ಕಂಡುಹಿಡಿಬೇಕು. ಇದನ್ನು ಇದಿಷ್ಟು ಪ್ಯಾರ ಓದಿದ್ರೆ ಇವ್ರು ಯಾರು ಅಂತ ಗೊತ್ತಾಗುತ್ತೆ. ಕಬ್ಬಿಣ ಕುಟ್ಟುತ್ತಾ, ಇವರು ಕಬ್ಬಿಣ ಕುಟ್ತಾರಂತೆ, ಹಾರೆ ಮಾಡ್ತಾರಂತೆ. ಕಬ್ಬಿಣ ಕುಟ್ಬಿಟ್ಟು ಹಾರೆ ಮಾಡೋದು. ಮುದದಿಂದ ಕೊಡುವೆನು ರೈತನಿಗೆ, ರೈತನಿಗೆ ಬೇಕಾಗಿರುವ ಎಲ್ಲ ಎಕ್ವಿಪ್ಮೆಂಟ್ಸನ್ನು ನಾನು ಮಾಡಿಕೊಡ್ತೀನಿ. ಇದರಲ್ಲಿ ಒಂದು ಅಥವಾ ಎರಡು ಹೇಳಿದಾರಷ್ಟೆ. ಬೆಳೆಯನ್ನು ಬೆಳೆಯಲು ನೆರವನ್ನು ನೀಡುವೆ, ಜನರನ್ನು ಸಲಹುವ ರೈತನಿಗೆ. ನೋಡಿ, ನನ್ನಿಂದ ರೈತನಿಗೆ ಬಹಳ ಅನುಕೂಲ ಆಗುತ್ತೆ. ನಾನು ಕಬ್ಬಿಣವನ್ನು ಕುಟ್ಬಿಟ್ಟು ಹಾರೆ ಮಾಡ್ತೀನಿ, ಮತ್ತು ಮೊದದಿಂದ ಕೊಡು, ಇದು ಹಾರೆ ಮಾಡಿಬಿಟ್ಟು ರೈತನಿಗೆ ಬಹಳ ಖುಷಿಯಿಂದ ಕೊಡ್ತೀನಿ. ಇವನು ಬೆಳೆ ಬೆಳೆಯಲಿಕ್ಕೆ ನಾನು ಇಂಡೈರೆಕ್ಟಾಗಿ ಸಹಾಯ ಮಾಡ್ತೀನಿ. ಕಬ್ಬಿಣದ ಕೆಲಸ ಮಾಡೋರಿಗೆ ಏನಂತಾರೆ ಮಕ್ಕಳೇ? ಕಮ್ಮಾರ. ನೋಡಿ, ಇದು ಓದ್ಬಿಟ್ಟು ಇವ್ರು ಯಾರು ಅಂತ ನೀವು ಬರಿಬೇಕು. ಬರೆಯೋಣ. ಕಮ್ಮಾರ. ಓಕೆ, ಈಗ ನೆಕ್ಸ್ಟು ಎರಡನೇ ಪ್ಯಾರ. ನೋಡಿ, ಎಷ್ಟು ಚೆನ್ನಾಗಿ ಹೇಳಿದಾರಲ್ವಾ? ರಾಗವಾಗಿ ನೀವು ಹಾಡೋದನ್ನು ಕಲಿಬೋದು. ಕಾಡನ್ನು ಸೇರುತ್ತಾ ಒಣಮರ ಹುಡುಕುತ್ತಾ ನೇಗಿಲ ಅಳತೆಗೆ ಕೊಯ್ಯುವೆನು. ನೋಡಿ, ಕಾಡನ್ನು ಸೇರಿಬಿಟ್ಟು, ಕಾಡು ಅಂದರೆ ಕಾಡಿಗೆ ಹೋಗ್ಬಿಟ್ಟು ಒಣಮರಗಳನ್ನೆಲ್ಲ ಹುಡುಕೊಂಡು ಹೋಗಿ ನೇಗಿಲ ಅಳತೆಗೆ ಕೊಯ್ಯುವೆನು. ನೇಗಿಲ ಅಳತೆ ಕೊಯ್ತಾನಂತೆ. ಏನು ಕೊಯ್ತಾನೆ? ಒಣಮರವನ್ನು ಕೊಯ್ತಾನೆ. ಕಾಡಿಗೆ ಹೋಗ್ಬಿಟ್ಟು ಒಳ್ಳೆ ಒಣಮರ ಹುಡುಕ್ಬಿಟ್ಟು ನೇಗಿಲನ ಅಳತೆಗೆ ಅದನ್ನು ಒಣಮರವನ್ನು ಕೊಯ್ತಾನೆ. ಉತ್ತಮ ಹಲವನು, ಹಲ ಅಂತ ಹೇಳಿದ್ರೆ ಇಲ್ಲಿದೆ ನೋಡಿ, ಹಲ ಅಂತ ಹೇಳಿದ್ರೆ ಏನು ನೋಡೋಣ. ಅಂದರೆ ನೇಗಿಲು, ಒಳ್ಳೆಯ ನೇಗಿಲನ್ನು ಮಾಡುತ್ತಾ ನೊಗವನು ಕೆತ್ತನೆಯೊಂದಿಗೆ ನೀಡುವೆನು. ನೊಗನು ಮಾಡ್ತಾನೆ, ನೊಗವನು ಕೆತ್ತನೆಯೊಂದಿಗೆ ನೀಡುವೆನು ಅಂದರೆ ಇವನು ಅಷ್ಟೇ ರೈತನಿಗೆ ಸಹಾಯ ಮಾಡ್ತಾನೆ. ಇವ್ರು ಯಾರು? ಇವರು ಕಬ್ಬಿಣದ ಕೆಲಸ ಮಾಡೋರಿಗೆ ಕಮ್ಮಾರ ಅಂತಾರೆ. ಮರದ ಕೆಲಸ ಮಾಡೋರಿಗೆ ಏನಂತಾರೆ? ಬಡಗಿ. ಇವರೆಲ್ಲ ಇಲ್ಲ ಅಂದರೆ ಮಕ್ಕಳೇ ನಮ್ಮ ಯಾವ ಕೆಲಸಗಳು ನಡೆಯೋದೇ ಇಲ್ಲ. ಇವರೆಲ್ಲ ನಮಗೆ ಒಂದಲ್ಲ ಒಂದು ರೀತಿ ಎಲ್ಲರಿಗೂ ಸಹಾಯ ಮಾಡ್ತಾರೆ. ನೋಡಿ, ನಮ್ಮನೆ ವಾರ್ಡ್ರೋಬ್ ಮಾಡಬೇಕು, ಅಂಗಡಿಯಲ್ಲೂ ಅಷ್ಟೇ, ಪ್ರತಿಯೊಂದು ಜಾಗಗಳಲ್ಲೂ ಇವರು ಬೇಕೇ ಬೇಕು. ಮರದ ಕೆಲಸ ಮಾಡೋರು ಎಲ್ಲ ಕಡೆಯೂ ಬೇಕು. ಹಾಗೆ ಕಬ್ಬಿಣದ ವಸ್ತುಗಳು ಎಲ್ಲರೂ ಯೂಸ್ ಮಾಡ್ತೀವಿ, ಅದು ಎಲ್ಲರಿಗೂ ಬೇಕಾದಂತಹ ವಸ್ತುಗಳು, ಇದನ್ನೆಲ್ಲ ಇವರೆಲ್ಲ ಇದ್ರೇ ನಮ್ಮ ಜೀವನ ಕಂಪ್ಲೀಟ್ ಆಗೋದು ಅಂತ ಹೇಳ್ತಿದ್ದಾರೆ. ಇವರಿಗೆಲ್ಲ ಅವ್ರವ್ರದ್ದೇ ಆದ ಮಹತ್ವ ಇದೆ. ನೆಕ್ಸ್ಟು, ಬಟ್ಟೆಯ ಗಂಟನ್ನು ಒಟ್ಟಿಗೆ ಸೇರಿಸಿ, ಎಲ್ಲ ಬಟ್ಟೆ ಗಂಟನ್ನು ಒಟ್ಟಿಗೆ ಸೇರಿಸ್ಕೊಂಡು ಕತ್ತೆಯ ಬೆನ್ನಲ್ಲಿ ಇರಿಸುವೆನು. ಕತ್ತೆ ಬೆನ್ನ ಮೇಲೆ ಇರಿಸ್ತಾನಂತೆ. ನಿಮಗೆ ಇದು ಕೇಳ್ತಿದ್ದಂಗೆ ನಿಮಗೆ ಅರ್ಥ ಆಗ್ಬಿಟ್ಟಿರುತ್ತೆ ಯಾರಿವನು ಅಂತ. ಹರಿಯುವ ನೀರನ್ನು ಕಲುಷಿತಗೊಳಿಸದೆ ಒಗೆಯುವನೆಲ್ಲವ ವಸನವನು. ವಸ ಅಂದರೆ ಏನು? ಬಟ್ಟೆ. ನೋಡಿ, ಹರಿಯೋ ನೀರನ್ನು ಗಲೀಜು ಮಾಡ್ದಲ್ಲೇ ಎಲ್ಲ ಬಟ್ಟೆಗಳನ್ನು ನಾನು ಕ್ಲೀನಾಗಿ ಒಗಿತೀನಿ. ಇವರಿಗೇನಂತಾರೆ? ಅಗಸ. ಮೊದಲೆಲ್ಲ ಈ ವಾಷಿಂಗ್ ಮಿಷಿನ್ ಎಲ್ಲ ಇರ್ತಾ ಇರಲಿಲ್ಲ. ದೊಡ್ಡ ದೊಡ್ಡ ಸಾಹುಕಾರ ಮನೆಯವರೆಲ್ಲ ಏನು ಮಾಡೋರು, ಅಗಸ್ರ ಮನೆಗೆ ಬಟ್ಟೆ ಕೊಡೋರು. ಈಗಲೂ ಕೊಡ್ತಾರೆ, ಈಗಲೂ ಅಗಸರು ಇದ್ದಾರೆ. ಇವರು ಅಂದರೆ ಇವರು ಬೇರೆ ಬೇರೆ ರೀತಿ ಕೆಲಸಗಳನ್ನು ಹುಡುಕೊಂಡಿರ್ತಾರೆ ಇವ್ರದ್ದೇ ಫೀಲ್ಡಲ್ಲಿ. ಕಾಲಕ್ಕೆ ತಕ್ಕ ಹಾಗೆ ಎಲ್ಲರೂ ಬದಲಾಗ್ತಾ ಹೋಗ್ತಾರೆ. ನೋಡಿ, ಬಟ್ಟೆಯ ಗಂಟನ್ನು ಒಟ್ಟಿಗೆ ಸೇರಿಸಿ ಕತ್ತೆಯ ಬೆನ್ನಲ್ಲಿ ಇರಿಸುವೆನು, ಹರಿಯುವ ನೀರನ್ನು ಕಲುಷಿತಗೊಳಿಸದೆ ಒಗೆಯುವೆನೆಲ್ಲವ ವಸನವನು. ನೋಡಿ, ಅಗಸ ಏನು ಮಾಡ್ತಾನೆ, ಎಲ್ಲರ ಬಟ್ಟೆನೂ ನೀರು ಗಲೀಜಾಗ್ದಲ್ಲೇ ಇರೋ ರೀತಿ ಎಲ್ಲರ ಬಟ್ಟೆನೂ ನಾನು ಒಗಿತೀನಿ ಅಂತ ಹೇಳ್ತಾ ಇದ್ದಾನೆ. ನೆಕ್ಸ್ಟ್, ಕಡಲಲ್ಲಿ ಬಲೆಯನ್ನು ಬೀಸುತ್ತ ಮೀನನ್ನು ಸಡಗರದಿಂದಲೇ ಹಿಡಿಯುವೆನು. ನೋಡಿ, ಕಡಲು ಅಂದರೆ ಏನು, ಸಮುದ್ರದಲ್ಲಿ ಬಲೆಯನ್ನು ಬೀಸ್ಬಿಟ್ಟು ಮೀನನ್ನು ಬೀಸುತ್ತಾ ಮೀನನ್ನು ಸಡಗರದಿಂದಲೇ ಖುಷಿ ಖುಷಿಯಾಗಿ ದಿನಾ ಇವ್ರ ಕೆಲಸ ಏನು, ಮೀನು ಹಿಡಿಯೋದೇ ಕೆಲಸ. ಮೀನುಗಾರ ಅಥವಾ ಮೀನು ಹಿಡಿಯುವವರು. ಸಂತೆಗೆ ಸಾಗಿಸಿ ಮಾರಲು ಕುಳಿತರೆ ಸಂಜೆಗೆ ಹಣವನ್ನು ಎಲ್ಲ ತಗೊಂಡೋಗ್ಬಿಟ್ಟು ಸಾಯಂಕಾಲ ಮಾರ್ಕೆಟಲ್ಲಿ ಕೂತ್ಕೊಂಡು ಸಾಯಂಕಾಲ ತನಕ ಮಾರಿ ನಾನು ದುಡ್ಡು ತೊಗೊಂಬರ್ತೀನಿ ಅಂತ ಹೇಳ್ತಾನೆ. ಇವ್ರು ಯಾರು? ಮೀನುಗಾರರು. ನೆಕ್ಸ್ಟ್, ಹೊಸ ಹೊಸ ಬಗೆಯಲ್ಲಿ ಉಡುಗೆಯ ಹೊಲಿಯುತ್ತಾ ಮೈಯನ್ನು ಮನವನ್ನು ಬೆಳಗಿಸುವೆ, ಅಪ್ಪನ ಅಮ್ಮನ ಮಕ್ಕಳ ಬಳಗದ ಮೆಚ್ಚುಗೆ ಗಳಿಸಲು ತವಕಿಸುವೆ. ನೋಡಿ, ಹೊಸ ಹೊಸ ಸ್ಟೈಲಾಗಿರೋ ಬಟ್ಟೆ ಎಲ್ಲ ಹೊಲಿದು ಬಿಟ್ಟು ಮೈ ಮನವನ್ನು ಬೆಳಗಿಸುವೆ ಅಂದರೆ ಚೆನ್ನಾಗಿ ಕಾಣಿಸೋ ಥರ ಮಾಡ್ತೀನಿ, ಟಿಪ್ ಟಾಪ್ ಕಾಣಿಸೋ ಥರ ಮಾಡ್ತೀನಿ. ಆಮೇಲೆ ಅಪ್ಪ ಅಮ್ಮ ಮಕ್ಕಳು ಬಂಧು ಬಳಗ ಎಲ್ಲರಿಗೂ ನಾನು ಖುಷಿ ಮಾಡ್ತೀನಿ. ಖುಷಿ ಮಾಡಲಿಕ್ಕೆ ಬಹಳ ಪ್ರಯತ್ನ ಮಾಡ್ತೀನಿ. ಅಂದರೆ ಭಾಳ ಕಷ್ಟಪಟ್ಟು ಡಿಸೈನ್ ಆಗಿರೋ ಬಟ್ಟೆ ಹೊಲಿತೀನಿ. ಯಾರು? ದರ್ಜಿ.
ಅಥವಾ ಬಟ್ಟೆ ಹೊಲಿಯುವವರು. ನೋಡಿ, ಇವರೆಲ್ಲ ನಮ್ಮ ಹೆಲ್ಪರ್ಸು. ಇವರೆಲ್ಲ ಇಲ್ಲ ಅಂತ ಹೇಳಿದ್ರೆ ಯಾವ ಕೆಲಸಗಳು ಆಗೋದಿಲ್ಲ. ನಾವು ಒಬ್ಬರಿಗೊಬ್ಬರು ಪರಸ್ಪರ ಸಹಕಾರದಿಂದ ಜೀವನ ಮಾಡಬೇಕು. ಎಲ್ಲರ ದುಡಿಮೆಗೂ ತನ್ನದೇ ಆದ ವ್ಯಾಲ್ಯೂ ಇದೆ. ಎಲ್ಲರೂ ಸಮ, ಯಾವ ಕೆಲಸವೂ ಮೇಲೂ ಅಲ್ಲ ಕೀಳು ಅಲ್ಲ ಅಂತ ಹೇಳಿಬಿಟ್ಟು ದುಡಿಮೆಯ ಗರಿಮೆಯ ಬಗ್ಗೆ ಈ ಪದ್ಯವನ್ನು ಹೇಳಿದ್ದಾರೆ. ಅಂದರೆ ಇದರ ಮಹತ್ವವನ್ನು ನಮಗೆಲ್ಲ ತಿಳಿಸಿದ್ದಾರೆ ಮಕ್ಕಳೇ. ಆಮೇಲೆ ವೃತ್ತಿನಿರತ ವ್ಯಕ್ತಿ ನಾಡಿಗವನೇ ಶಕ್ತಿ. ನೋಡಿ, ಯಾವಾಗಲೂ ಕಷ್ಟಪಟ್ಟು ಕೆಲಸ ಮಾಡುವವನು ನಮ್ಮ ದೇಶದ ಸಂಪತ್ತು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ಈ ಕೆಲಸ ಕೀಳು, ಈ ಕೆಲಸ ಮೇಲು, ಈ ಥರ ಇರಲ್ಲ. ಎಲ್ಲರ ಕೆಲಸಕ್ಕೂ ತಮ್ಮದೇ ಆದ ಒಂದು ಪ್ರಾಮುಖ್ಯತೆ ಇರುತ್ತೆ ಅನ್ನೋದನ್ನು ಈ ಪದ್ಯದ ಪುಟಾಣಿ ಪದ್ಯದ ಮೂಲಕ ಬಹಳ ಚೆನ್ನಾಗಿ VB ಕುಳವರ್ಮ ಅವರವರು ನಮಗೆ ತಿಳಿಸಿದ್ದಾರೆ. ಮಕ್ಕಳೇ, ಈ ಪದ್ಯ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಇದರ ಪ್ರಶ್ನೋತ್ತರಗಳನ್ನು ನಮ್ಮ ಮುಂದಿನ ವಿಡಿಯೋದಲ್ಲಿ ನೋಡೋಣ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯೂಸ್ಫುಲ್ ಆಗಿರೋರಿಗೆ ಶೇರ್ ಮಾಡಿ, ಒಳ್ಳೆಯ ಸುಂದರವಾದ ಕಮೆಂಟ್ ಕೊಡಿ ಮತ್ತು ಲೈಕ್ ಮಾಡೋದನ್ನು ಮಾತ್ರ ಮರೆಯಬೇಡಿ ಮಕ್ಕಳೇ. ಧನ್ಯವಾದಗಳು.